ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ uddina vade ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ uddina vade ಮಾಡೋದಕ್ಕೆ ಒಂದು ಕಾಲು ಕೆ ಜಿ ಉದ್ದಿನಬೇಳೆ ತೊಗೊಂಡು ಒಂದು ಮುಕ್ಕಾಲು ತಾಸು ನೆನೆಯೋದಕ್ಕೆ ಬಿಟ್ಟಿದ್ದೆ. ನೆಂದಿರ್ತಕ್ಕಂಥ ಉದ್ದಿನಬೇಳೆ, ಇಂಗು, ಉಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ತೊಗೊಂಡಿದ್ದೇನೆ. ಮೊದಲಿಗೆ ಈ ಉದ್ದಿನ ಬೇಳೆಯಲ್ಲಿರೋ ನೀರನ್ನು ಅಷ್ಟು ಒಂದು ಸ್ವಲ್ಪ ಕೂಡ ನೀರಿಲ್ದಂಗೆ ಅಷ್ಟು ಬಸ್ಕೊಂಡಿದ್ದೇನೆ. ಬಸ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನು ರುಬ್ಬಬೇಕಾದ್ರೆ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಅವು ಆಮೇಲೆ ನೀವು ರುಬ್ಬಿ ಆದಮೇಲೆ ಉಪ್ಪನ್ನು ಸೇರಿಸಿದ್ರೆ ಹಿಟ್ಟು ನೀರು ಒಡೆದ್ಬಿಡುತ್ತೆ. ಅದಕ್ಕೆ ನೀವು ರುಬ್ಬಬೇಕಾದ್ರೆ ಉಪ್ಪನ್ನು ಸೇರಿಸಿ ನೀವು ರುಬ್ಬಬೇಕಾಗತ್ತೆ. ಆಗ ನಿಮಗೆ ಕರೆಕ್ಟ್ ಮೆಷರ್ಮೆಂಟ್ ಗೊತ್ತಾಗುತ್ತೆ ನೀರು ಎಷ್ಟು ಹಾಕಬೇಕು ಅಂತಂದು. ಈಗ ನಾನು ಒಂದು ಕಾಲು ಕೆ ಜಿ ಉದ್ದಿನ ಬೇಳೆಗೆ ಒಂದು ಅರ್ಧ ಟೀ ಕಪ್ನಷ್ಟು ನೀರನ್ನು ಸೇರಿಸಿ ಈಗ ರುಬ್ಕೊಂಡಿದ್ದೇನೆ. ಈ ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ರುಬ್ಕೊಳ್ಬೇಕಾಗತ್ತೆ. ಈ ಉದ್ದಿನ ವಡೆಯ ಗುಟ್ಟು ಇರೋದೇ ಈ ರುಬ್ಬೋದ್ರಲ್ಲಿ. ನೀವು ಕರೆಕ್ಟಾಗಿ ರುಬ್ಕೊಂಡ್ರೆ ಉದ್ದಿ uddina vade ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಇಂಗಿನ ನೀರು ಸ್ವಲ್ಪ ಸ್ವಲ್ಪ ಇಂಗು ಸೇರಿಸ್ಬೇಕು, ಜಾಸ್ತಿ ಸೇರಿಸ್ಬಾರ್ದು. ಒಂದು ಎರಡು ಚಿಟಿಕೆಯಷ್ಟು ಸೋಡಾ ಪುಡಿ ಸೇರಿಸಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೇ ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಿಟ್ಟನ್ನು ಯಾಕೆ ಸೇರಿಸ್ತೀವಿ ಅಂದರೆ ಒಂದು ಒಳ್ಳೆ ಕಲರ್ ಬರುತ್ತೆ ಅಂತಂದು ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀವು ಮಿಕ್ಸಿನಲ್ಲಿ ರುಬ್ಬಿದರೆ ಚೆನ್ನಾಗಿ ವಿಸ್ಕರ್ನಿಂದ ಚೆನ್ನಾಗಿ ಗೊಟಾಯಿಸಿ ಆವಾಗ ಅದರ ಏರಿ ಏರೇಷನ್ ಆಗಿ ಉದ್ದಿನ ವಡೆ ಹಗುರವಾಗಿ ಬರುತ್ತೆ. ಒಂದು ಕಪ್ನಲ್ಲಿ ನೀರು ತೊಗೊಂಡು ಅದ್ರಾಗೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿರಿ, ಆ ಹಿಟ್ಟು ಮೇಲೆ ತೇಲ್ಬೇಕು. ತೇಲ್ತು ಅಂತಂದರೆ ನೀವು ಮಾಡಿರ್ತಕ್ಕಂಥ ಹಿಟ್ಟು ತುಂಬ ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲೈತಿ ಅಂತಂದು ನಮಗೆ ಗೊತ್ತಾಗುತ್ತೆ. ಈಗ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಎಣ್ಣೆ ಹೊಗೆ ಆಡೋವರೆಗೂ ಕಾಯ್ ಕಾಯಬೇಕಾಗುತ್ತೆ. ಆಗ ಅಷ್ಟೇ ಉದ್ದಿನ ವಡೆಯನ್ನು ಹಾಕಿ, ಸ್ವಲ್ಪ ಎಣ್ಣೆ ಹಸಿಗಿದ್ರೂ ಕೂಡ ಈ uddina vade ಗರಿ ಗರಿ ಆಗೋದಿಲ್ಲ. ಈಗ ಚೆನ್ನಾಗಿ ಕಾದಿದೆ ಎಣ್ಣೆ, ನಾನು ವಡೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬಿಗಿನರ್ಸ್ ಯಾರನ್ನ ಇದ್ದರೆ ಒಂದು ಪ್ಲಾಸ್ಟಿಕ್ ಕವರ್ ಆದರೂ ಅಥವಾ ವೀಳ್ಯದೆಲೆ ಆದರೂ ತೊಗೊಂಡು ಅದರ ಮೇಲೆ ನೀವು ವಡೆಯನ್ನು ಮಾಡಿ ಎಣ್ಣೆ ಒಳಗೆ ಬಿಟ್ಟರೆ. ಈಗ uddina vade ಬೇಯ್ತಾ ಇದ್ದಾವೆ. ಒಂದು ಬದಿ ಬೆಂದಾಗಿದೆ, ನಾನು ಇನ್ನೊಂದು ಬದಿ ತಿರುವಿ ಹಾಕ್ಕೊಳ್ತಾ ಇದ್ದೇನೆ.
ಕೈ ಸುಟ್ಟ ಉಳ್ ಕ್ಯಾಮ್ರಾಗ ಇಟ್ಕೋಬೇಡ ಇದನ್ನ.
ನೀ ಎಣ್ಣೆ ಚೆನ್ನಾಗಿ ಕಾದಾಗಷ್ಟೇ ನೀವು ವಡೆಯನ್ನು ಎಣ್ಣೆ ಒಳಗಡೆ ಬಿಡಬೇಕು. ಸ್ವಲ್ಪ ಹಸಗಿದ್ರೂ ಸಹ ಈ uddina vade colour ಬರೋದಿಲ್ಲ ಮತ್ತು ಗರಿ ಗರಿ ಆಗೋದಿಲ್ಲ. ಈಗ uddina vade ಬೆಂದಾಗಿದೆ, ನಾನು ತಕ್ಕೊಳ್ತಾ ಇದ್ದೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈಗ uddina vade ಒಂದು ಒಂದು ಮುರಿದು ತೋರಿಸ್ತಾ ಇದ್ದೇನೆ. ಹೊರಗಡೆ ಗರಿ ಗರಿಯಾಗಿದೆ, ಒಳಗಡೆ ಫ್ಲಫಿಯಾಗಿ ಬಂದಿದೆ. ಈಗ ತುಂಬ ರುಚಿಯಾಗಿರ್ತಕ್ಕಂಥ ಉದ್ದಿನ ವಡೆ ಸಿದ್ಧವಾಗಿದೆ. ಈ ಉದ್ದಿನ ವಡೆಗೆ ನಾನು ಇವತ್ತು ಚಿತ್ರಾನ್ನವನ್ನು ಮಾಡ್ಕೊಂಡಿದ್ದೇನೆ ಮತ್ತು ಸಾಂಬಾರು ಮಾಡ್ಕೊಂಡಿದ್ದೇನೆ. ನೀವು ಇಡ್ಲಿ ಜೊತೆಗೂ ಸಹ ನೀವು ಮಾಡ್ಕೊಳ್ಬೋದು, ಚಟ್ನಿ ಜೊತೆಗೂ ಸಹ ನೀವು ತಿನ್ಬೋದು. ಈಗ ರುಚಿ ರುಚಿ ರುಚಿಯಾಗಿರ್ತಕ್ಕಂಥ ಗರಿಗರಿಯಾಗಿರ್ತಕ್ಕಂಥ ಉದ್ದಿನ ವಡೆ ಸಿದ್ಧವಾಗಿದೆ. ಒಂದು ಸರ್ತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೇನೆ. ಧನ್ಯವಾದ.